ನಾನು ನನ್ನ ಈ ಮೊದಲಿನ ಎಲ್ಲ ವಿಡಿಯೋಗಳಲ್ಲಿ ರಾಜ್ಯಶಾಸ್ತ್ರದ ಉಪನ್ಯಾಸ ಅರ್ಹತಾ ಪರೀಕ್ಷೆಯ ಪ್ರಶ್ನೋತ್ತರಗಳನ್ನು ಚರ್ಚಿಸಿದ್ದೀನಿ. ನೇರವಾಗಿ ಈ ಒಂದು ವಿಡಿಯೋದಲ್ಲಿ ಕೇವಲ ಉತ್ತರಗಳನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ಇಲ್ಲಿ ಒಂದನೇ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ಒಂದು ಕೇಂದ್ರ ಸರ್ಕಾರ ಮಟ್ಟದಲ್ಲಿ ಭ್ರಷ್ಟಾಚಾರವನ್ನು ನಿಗ್ರಹಿಸುವ ಪ್ರಮುಖ ಅಂಗವೆಂದಾಗ ಕೇಂದ್ರ ವಿಚಕ್ಷ ಆಯೋಗ. ಎರಡನೆಯ ಪ್ರಶ್ನೆಯ ಉತ್ತರ ತೆಲುಗು ದೇಶಂ. ಮೂರನೇ ಪ್ರಶ್ನೆಯ ಉತ್ತರ ಜಾನ್ ಮೇಜರ್. ನಾಲ್ಕನೇ ಪ್ರಶ್ನೆಯ ಉತ್ತರ ಸರ್ಕಾರದಿಂದ ಮಹಿಳೆಯವರಿಗೆ ಬಿ. ಐದನೆಯ ಪ್ರಶ್ನೆಯ ಉತ್ತರ ಪ್ರಧಾನಮಂತ್ರಿ, ಭಾರತ ಮುಖ್ಯ ನ್ಯಾಯಾಧೀಶ ಮತ್ತು ಲೋಕಸಭಾ ಸದಸ್ಯರು. ಆರನೇ ಪ್ರಶ್ನೆಗೆ ಉತ್ತರ ಸಿ ಭಾಗ ಒಂಬತ್ತು ಹನ್ನೊಂದನೇ ಅನುಸೂಚಿ. ಏಳನೇ ಪ್ರಶ್ನೆಗೆ ಉತ್ತರ ಡಿ. ಎಂಟನೇ ಪ್ರಶ್ನೆಗೆ ಉತ್ತರ ಸಿ. ಒಂಬತ್ತನೇ ಪ್ರಶ್ನೆಗೆ ಉತ್ತರ ಬಿ. ಹತ್ತನೇ ಪ್ರಶ್ನೆಗೆ ಉತ್ತರ ಸಿ ಜಾನ್ ಗೆರ್ರಿಂಗ್. ಹನ್ನೊಂದನೇ ಪ್ರಶ್ನೆಗೆ ಉತ್ತರ ಬಿ. ಹನ್ನೆರಡನೇ ಪ್ರಶ್ನೆಗೆ ಉತ್ತರ ಎ. ಹದಿಮೂರನೇ ಪ್ರಶ್ನೆಗೆ ಉತ್ತರ ಎ. ಹದಿನಾಲ್ಕನೇ ಪ್ರಶ್ನೆಗೆ ಉತ್ತರ ಆಂಧ್ರ ಪ್ರದೇಶ್. ಹದಿನೈದನೇ ಪ್ರಶ್ನೆಗೆ ಉತ್ತರ ಹದಿನೈದು ಮತ್ತು ಹದಿನಾರು ಬಿ. ಹದಿನಾರನೇ ಪ್ರಶ್ನೆಗೆ ಉತ್ತರ ಸಿ. ಹದಿನೇಳನೇ ಪ್ರಶ್ನೆಗೆ ಉತ್ತರ ಡಿ. ಹದಿನೆಂಟನೇ ಪ್ರಶ್ನೆಗೆ ಉತ್ತರ ಬಿ. ಹತ್ತೊಂಬತ್ತನೇ ಪ್ರಶ್ನೆಗೆ ಉತ್ತರ ಸಿ ಪಕ್ಷ ಪದ್ಧತಿ. ಇಪ್ಪತ್ತನೇ ಪ್ರಶ್ನೆಗೆ ಉತ್ತರ ಡಿ ವಿಯೆಟ್ನಾಂ. ಇಪ್ಪತ್ತೊಂದನೇ ಪ್ರಶ್ನೆಗೆ ಉತ್ತರ ಡಿ. ಇಪ್ಪತ್ತೆರಡನೇ ಪ್ರಶ್ನೆಗೆ ಉತ್ತರ ಸಿ ಭಾರತ ಮತ್ತು ಬಾಂಗ್ಲಾದೇಶ್. ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಉತ್ತರ ಕುಡನ್ಕುಲಂ. ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಉತ್ತರ ಸಿ. ಇಪ್ಪತ್ತೈದನೇ ಪ್ರಶ್ನೆಗೆ ಉತ್ತರ ಸಿ. ಇಪ್ಪತ್ತಾರನೇ ಪ್ರಶ್ನೆಗೆ ಉತ್ತರ ಎ. ಇಪ್ಪತ್ತೇಳನೇ ಪ್ರಶ್ನೆಗೆ ಉತ್ತರ ಎ. ಇಪ್ಪತ್ತೆಂಟನೇ ಪ್ರಶ್ನೆಗೆ ಉತ್ತರ ಬಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಉತ್ತರ ಎಂ ಎನ್ ರಾಯ್. ಮೂವತ್ತಕ್ಕೆ ಬಿ ಟ್ರಸ್ಟಿಶಿಪ್. ಮೂವತ್ತೊಂದಕ್ಕೆ ಡಿ. ಮೂವತ್ತೆರಡಕ್ಕೆ ಬಿ. ಮೂವತ್ತ್ಮೂರಕ್ಕೆ ಸಿ ಬಾಲ್ ಗಂಗಾಧರ್ ತಿಲಕ್. ಮೂವತ್ತ್ನಾಲ್ಕಕ್ಕೆ ಶ್ರೀ ಅರವಿಂದ್. ಮೂವತ್ತೈದಕ್ಕೆ ಎಂ ಎನ್ ರಾಯ್. ಮೂವತ್ತಾರಕ್ಕೆ ಬಿ. ಮೂವತ್ತೇಳಕ್ಕೆ ಸಿ. ಮೂವತ್ತೆಂಟಕ್ಕೆ ಎ ಎಂಬತ್ನಾಲ್ಕು ಸೀಟುಗಳು. ಮೂವತ್ತೊಂಬತ್ತಕ್ಕೆ ಲಿಖಿತ ಸಂವಿಧಾನ ಬಿ. ನಲವತ್ತಕ್ಕೆ ಪ್ರಧಾನಮಂತ್ರಿಗಳು ಡಿ. ನಲವತ್ತೊಂದಕ್ಕೆ ಸಿ. ನಲವತ್ತೆರಡಕ್ಕೆ ಎ. ನಲವತ್ತ್ಮೂರಕ್ಕೆ ಬಿ. ನಲವತ್ನಾಲ್ಕಕ್ಕೆ ಬಿ. ನಲವತ್ತೈದಕ್ಕೆ ಸಿ. ನಲವತ್ತಾರಕ್ಕೆ ಎ. ನಲವತ್ತೇಳಕ್ಕೆ ಎ. ನಲವತ್ತೆಂಟಕ್ಕೆ ಬಿ ದಕ್ಷಿಣ ಆಫ್ರಿಕಾ. ನಲವತ್ತೊಂಬತ್ತಕ್ಕೆ ಡಿ. ಐವತ್ತಕ್ಕೆ ಸಿ ಪೈನರ್. ಐವತ್ತೊಂದಕ್ಕೆ ಎ ಒಂದು ಮುಚ್ಚಿದ ವ್ಯವಸ್ಥೆಯಾಗಿ. ಐವತ್ತೆರಡಕ್ಕೆ ಸಿ. ಐವತ್ಮೂರಕ್ಕೆ ಬಿ ವಾಲ್ರಸ್. ಐವತ್ನಾಲ್ಕಕ್ಕೆ ಬಿ ಹಾಬ್ಸರ ಲೆವಿಯಾತನ್. ಐವತ್ತೈದಕ್ಕೆ ಸಿ. ಐವತ್ತಾರಕ್ಕೆ ಬಿ. ಐವತ್ತೇಳಕ್ಕೆ ಬಿ. ಐವತ್ತೆಂಟಕ್ಕೆ ಸಿ. ಐವತ್ತೊಂಬತ್ತಕ್ಕೆ ವಿಶ್ವ ಪದ್ಧತಿಯ ವಿಶ್ಲೇಷಣೆ ಎ. ಅರವತ್ತಕ್ಕೆ ಬಿ ಒಡಂಬಡಿಕೆ. ಅರವತ್ತೊಂದಕ್ಕೆ ಡಿ ಕೆನೆತ್ ವಾಲ್ಟಸ್. ಅರವತ್ತೆರಡಕ್ಕೆ ಬಿ ಮೂರು ಜೂನರಿಂದ ಹದಿನಾಲ್ಕು ಜೂನ್ ಹತ್ತೊಂಬತ್ತು ನೂರ ತೊಂಬತ್ತೆರಡು. ಅರವತ್ತ್ಮೂರಕ್ಕೆ ಬಿ. ಅರವತ್ನಾಲ್ಕಕ್ಕೆ ಎ.
ಅರವತ್ತೈದಕ್ಕೆ ಬಿ, ಅರವತ್ತಾರಕ್ಕೆ ಇಲ್ಲಿ ಬಿ ಟ್ರೂಮನ್, ಟ್ರೂಮನ್ ಆದ ನಂತರ ಇಲ್ಲಿ ರೇಗನ್, ರೇಗನ್ ನಂತರ ಕಾರ್ಟರ್ ಆಗಿರ್ತಕ್ಕಂಥದ್ದು. ಅರವತ್ತೇಳಕ್ಕೆ ಎ, ಅರವತ್ತೆಂಟಕ್ಕೆ ಸಿ, ಅರವತ್ತೊಂಬತ್ತಕ್ಕೆ ಎ, ಎಪ್ಪತ್ತಕ್ಕೆ ಸಿ, ಎಪ್ಪತ್ತೊಂದಕ್ಕೆ ಸಿ, ಎಪ್ಪತ್ತೆರಡಕ್ಕೆ ಎ ಕೋಮುಗಲಭೆ, ಎಪ್ಪತ್ತ್ಮೂರಕ್ಕೆ ಸಿ, ಎಪ್ಪತ್ನಾಲ್ಕಕ್ಕೆ ಡಿ ಹೂವರ್ ಆಯೋಗ, ಎಪ್ಪತ್ತೈದಕ್ಕೆ ಎ, ಎಪ್ಪತ್ತಾರಕ್ಕೆ ಡಿ, ಎಪ್ಪತ್ತೇಳಕ್ಕೆ ಸಿ, ಎಪ್ಪತ್ತೆಂಟಕ್ಕೆ ಡಿ, ಎಪ್ಪತ್ತೊಂಬತ್ತಕ್ಕೆ ಎ ಗೆಟಲ್, ಎಂಬತ್ತಕ್ಕೆ ಎ ಲೆನಿನ್, ಎಂಬತ್ತೊಂದಕ್ಕೆ ಡಿ, ಎಂಬತ್ತೆರಡಕ್ಕೆ ಆಸ್ಟಿನ್ ಬಿ, ಎಂಬತ್ತ್ಮೂರಕ್ಕೆ ಎ, ಎಂಬತ್ತ ನಾಲ್ಕಕ್ಕೆ ಡಿ, ಎಂಬತ್ತೈದಕ್ಕೆ ಎ, ಎಂಬತ್ತಾರಕ್ಕೆ ಎ, ಎಂಬತ್ತೇಳಕ್ಕೆ ಬಿ, ಎಂಬತ್ತೆಂಟಕ್ಕೆ ಎ, ಎಂಬತ್ತೊಂಬತ್ತಕ್ಕೆ ಎ ಸ್ಟಾಗಿರ, ತೊಂಬತ್ತಕ್ಕೆ ಸಿ ಹತ್ತೊಂಬ ಹದಿನಾರು ನೂರ ನಲವತ್ತೆರಡು, ತೊಂಬತ್ತೊಂದಕ್ಕೆ ಸಿ ಸಾಕ್ರಟೀಸ್, ತೊಂಬತ್ತೆರಡು ಸಿ ಪ್ರಾಯೋಗಿಕ ಮತ್ತು ವಿವರಣಾತ್ಮಕ, ತೊಂಬತ್ಮೂರು ಸಿ ಹೆಚ್ಚಿನ ಸಂದರ್ಭಗಳಲ್ಲಿ ಸಂತೋಷವನ್ನು ಉಳಿಸಿಕೊಳ್ಳುವುದು, ತೊಂಬತ್ನಾಲ್ಕು ಹೆಗಲ್, ತೊಂಬತ್ತೈದಕ್ಕೆ ಎ, ತೊಂಬತ್ತಾರಕ್ಕೆ ಎ, ತೊಂಬತ್ತೇಳಕ್ಕೆ ಬಿ ಒಂದು ನಿರ್ಧರಿತ ಗುರಿ, ತೊಂಬತ್ತೆಂಟಕ್ಕೆ ಸಿ ಹೆಚ್ಚಿನ ಪ್ರಮಾಣದ ಸ್ವಾಯತ್ತತೆ, ತೊಂಬತ್ತೊಂಬತ್ತಕ್ಕೆ ನಿರಂತರವಾಗಿ ಪುನರ್ ಸಂಘಟಿಸಿಕೊಳ್ಳಬೇಕು ಎ, ನೂರಕ್ಕೆ ರಾಜಕೀಯ ಅಡೆತಡೆಗಳು ಅಂತಕ್ಕಂಥದ್ದು. ಈ ರೀತಿಯಾಗಿ ನಾನು ಕೇವಲ ಐದೇ ಐದು ನಿಮಿಷದಲ್ಲಿ ಎಲ್ಲ ಉತ್ತರಗಳನ್ನು ಹೇಳಿದ್ದೀನಿ. ನಮ್ಮ ಈ ವಿಸ್ತೃತವಾಗಿರ್ತಕ್ಕಂಥ ಇದರ ವಿಶ್ಲೇಷಣೆ ಬೇಕಾದ್ರೆ ನಮ್ಮ ಮೊದಲನೆಯ ಆರು ವಿಡಿಯೋಗಳನ್ನು ನೋಡಿ. ಇಲ್ಲಿ ಕೇವಲ ಉತ್ತರಗಳನ್ನು ಹೇಳಿದ್ದೀನಿ. ಈ ಉತ್ತರಗಳು ಮತ್ತು ಈ ವಿಡಿಯೋಗಳು ತಮಗೆ ಇಷ್ಟ ಆಗಿದ್ದರೆ ಬೇರೆಯವರಿಗೆ ಹಂಚಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. Thank you.